ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಇನ್ಮುಂದೆ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಹಣ ಜಮಾ ಆಗೋದಿಲ್ಲ. ನಿಮ್ಮ ಖಾತೆಗೆ ಆರು ಸಾವಿರ ಹಣ ಜಮಾ ಆಗತ್ತೆ. ಸ್ನೇಹಿತರೆ, ಹೇಗೆ ಆರು ಸಾವಿರ ಜಮಾ ಆಗತ್ತೆ, ಹಾಗೆ ಹನ್ನೆರಡು ಮತ್ತು ಹದಿಮೂರು ಮತ್ತೆ ಹದಿನಾಲ್ಕನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗತ್ತೆ ಅನ್ನೋದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಕೂಡ ಈ ವಿಡಿಯೋದ ಜೊತೆಗೆ ಆಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ತುಂಬಾ ಜನಕ್ಕೆ ಡೌಟ್ ಇತ್ತು, gruhalakshmiyojane ಅನ್ನೋದು ಕ್ಯಾನ್ಸಲ್ ಆಗಿಬಿಟ್ಟಿದೆ, ಇನ್ ಮುಂದಿನ ದಿನಗಳಲ್ಲಿ gruhalakshmiyojane ಹಣ ಸಿಗೋದಿಲ್ಲ ಅಂತ. ಖಂಡಿತ ಇಲ್ಲ. ಸೊ gruhalakshmiyojane ಹಣವೂ ಕೂಡ ನಿಮಗೆ ಬರುತ್ತೆ. ಸೊ ಎಕ್ಸಾಕ್ಟ್ ಆಗಿ ಯಾವ ದಿನ ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದು ಏನಿದು ಇನ್ ಮುಂದೆ ಎರಡ್ ಸಾವಿರ ಸಿಗಲ್ಲ, ಆರ್ ಸಾವಿರ ಅಂತ ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೇನೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದ್ರೆ ಉಚಿತ gruhalakshmiyojane ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಒಂದು ಹಣ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಮಹಿಳೆಯರಿಗೆ ಇನ್ನೂ ಕೂಡ ಹನ್ನೊಂದು ಕಂತಿನ ಹಣವೂ ಕೂಡ ಸಂಪೂರ್ಣವಾಗಿ ಬಂದಿಲ್ಲ. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು, ಅಂತ್ಯೋದಯ ರೇಷನ್ ಕಾರ್ಡ್ಗಳಲ್ಲಿ ಕ್ಯಾನ್ಸಲ್ ಆಗಿದೆ ಅಂತಾನೆ ಹೇಳ್ಬೋದು. ಅವರಿಗೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಸಿಗೋದಿಲ್ಲ. ಅದ್ರ ಜೊತೆಗೆ ಏನಾಗಿದೆ ಅಂದ್ರೆ gruhalakshmiyojane ಹನ್ನೊಂದು ಕಂತಿನ ಹಣವನ್ನ ಪಡ್ಕೊಂಡಿರುವಂತಹ ಮಹಿಳೆಯರಿಗೆ ಸೊ ಪ್ರತಿ ತಿಂಗಳಲ್ಲೂ ಕೂಡ gruhalakshmiyojane ಹಣವನ್ನ ಹಾಕುವಂಥದ್ದು ಲೇಟ್ ಆಗ್ತಾ ಇದೆ. ಅಂದ್ರೆ ಒಂದ್ ತಿಂಗಳು ಹಾಕ್ತಾರೆ, ಆಮೇಲೆ ಒಂದೆರಡು ತಿಂಗಳು ತಗೊಂತಾರೆ. ಹಾಗೆ ಈ ತರವಾಗಿ ಟೈಮ್ ತಗೊಂತಾ ಇದ್ದಾರೆ ಸರ್ಕಾರನು ಕೂಡ. gruhalakshmiyojane ಹಣ ಎಕ್ಸಾಕ್ಟ್ ಆಗಿ ಟೈಮಿಗೆ ಸರಿಯಾಗಿ ಹಣ ಸಿಗ್ತಾ ಇಲ್ಲ, ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇಲ್ಲ. ಅದ್ರಲ್ಲೂ ಕಡೆ ಬೇರೆ ಕಡೆಯಲ್ಲಿ ನ್ಯೂಸ್ಗಳನ್ನ ನೀವು ಕೇಳ್ಬೋದು, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ ಮುಂದೆ gruhalakshmiyojane ಅನ್ನೋದು ಬರೋದಿಲ್ಲ, ಕ್ಯಾನ್ಸಲ್ ಆಗ್ಬಿಟ್ಟಿದೆ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ಆದ್ರೆ ಇನ್ ಮುಂದೆ ಆ ರೀತಿ ಆಗಲ್ಲ. ಈಗಾಗ್ಲೇನೆ ನೀವು ನೋಡ್ಬೋದು, ಕೆಲವೊಂದಿಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, gruhalakshmiyojane ಹಣ ಹಾಕೋ ಟೈಮಲ್ಲೇ ಸರ್ಕಾರಕ್ಕೆ ಸರ್ವರ್ ಇಶ್ಯೂ ಆಗುವಂಥದ್ದು, ಅಂದ್ರೆ ಸರ್ವರ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೂ ಮುಂಚೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. gruhalakshmiyojane ಹಣ ಹಾಕ್ಬೇಕಾದ್ರೆ ಈ ತರ ಆಗತ್ತೆ. ಅದ್ರಲ್ಲೂ ಕೂಡ ಎಲೆಕ್ಷನ್ ಮುಗಿದ ನಂತರನೇ ಈ ತರ ಸರ್ವರ್ ಪ್ರಾಬ್ಲಮ್ ಆಗ್ತಾ ಇದೆ, ಹಣ ಹಾಕೋದು ಕೂಡ ಡಿಲೇ ಮಾಡ್ತಾರೆ. ಇದಕ್ಕೂ ಮುಂಚೆ ಕರೆಕ್ಟ್ ಆಗಿ ಹಣ ಬರ್ತಾ ಇತ್ತು ತಿಂಗಳಿಗೆ, ಆದ್ರೆ ಹದಿನೈದು ದಿನದಲ್ಲೂ ನಮಗೆ ಕರೆಕ್ಟ್ ಆಗಿ ಕ್ಲಾರಿಟಿ ಸಿಗ್ತಾ ಇತ್ತು, ಹಣ ಕೂಡ ಪಡ್ಕೊಂತಾ ಇದ್ವಿ. ಈಗ ಎರಡು ತಿಂಗಳಿಗೆ ಒಂದ್ಸರಿ ಹಣ ಹಾಕ್ತಾ ಇದ್ದೀರಾ, ಮೂರ್ ತಿಂಗಳಿಗೆ ಒಂದ್ಸರಿ ಹಣ ಹಾಕ್ತಾ ಇದ್ದೀರಾ, ಹಣವನ್ನ ಸರಿಯಾಗಿ ನಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇಲ್ಲ. ಹಾಗಾದ್ರೆ ಯೋಜನೆ ನಿಂತೋಗ್ಬಿಟ್ಟಿದ್ಯಾ? ಯೋಜನೆ ಬಗ್ಗೆ ಯಾಕೆ ಕ್ಲಾರಿಟಿಯನ್ನ ಕೊಡ್ತಾ ಇಲ್ಲ ನೀವು ಸರ್ಕಾರ ಅಂತ ಸಾಕಷ್ಟು ಜನಗಳಿಗೆ ಗೊಂದಲ ಕೂಡ ಇದೆ. ಅದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಮೊದಲನೇದಾಗಿ ಅದೇನಂತ ತಿಳಿಸ್ಕೊಡ್ತೀನಿ.
ಈಗ ತುಂಬಾ ಜನಕ್ಕೆ ಹನ್ನೊಂದು, ಹನ್ನೆರಡು, ಹದಿಮೂರು ಈ ತರ ಪೆಂಡಿಂಗ್ ಇದೆ. ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ, ಹತ್ತು ಹನ್ನೊಂದು ಕಂತಿನ ಕೂಡ ಪೆಂಡಿಂಗ್ ಇದೆ. ಕೆಲವರು ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಪಾಪ ಐದು ಕಂತಿನ gruhalaxmiyojane ಹಣವನ್ನ ಪಡ್ಕೊಂಡಿದ್ದಾರೆ, ಆಮೇಲೆ ಮತ್ತೆ ಹಣವನ್ನೇ ಪಡ್ಕೊಂಡಿಲ್ಲ. ಈ ತರನು ಕೂಡ ಆಗಿದೆ ತುಂಬಾ ಜನಕ್ಕೆ. ಅದಕ್ಕೆ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಈಗ ಒಂದು ಕಂತಿನ ಹಣ ಪೆಂಡಿಂಗ್ ಇದೆ ಅಂದ್ರೆ, ಈಗ ಹದಿಮೂರನೇ ಕಂತಿಂದು ಅಥವಾ ಹನ್ನೆರಡನೇ ಕಂತಿಂದು ಮಾತ್ರ ಬರೋದಿದೆ ಅಂದ್ರೆ ಅವರಿಗೆ ಎರಡ್ ಸಾವಿರ ಬರುತ್ತೆ. ಇದರಲ್ಲಿ ತುಂಬಾ ಜನಕ್ಕೆ ಏನಾಗ್ತಾ ಇದೆ ಅಂದ್ರೆ ಹನ್ನೆರಡು ಹದಿಮೂರು ಕಂತು ಪೆಂಡಿಂಗ್ ಇದೆ ಅಂದ್ರೆ ನಿಮ್ಗೆ ನಾಲ್ಕು ಸಾವಿರ ತರ ಜಮಾ ಆಗತ್ತೆ. ಅಕಸ್ಮಾತ್ ನೀವು ಮೂರು ಕಂತಿನ ಹಣ ಪೆಂಡಿಂಗ್ ಇದೆ ಅಂದ್ರೆ ಆರು ಸಾವಿರ ತರ ನಿಮ್ಗೆ ಹಣ ಜಮಾ ಆಗತ್ತೆ. ಇದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನಿಮ್ಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆಯೋ, ಮೂರ್ ಕಂತಿರ್ಬೋದು, ಎರಡು ಕಂತಿರ್ಬೋದು, ಒಂದು ಕಂತಿರ್ಬೋದು, ಈ ತರ ಎಷ್ಟು ಕಂತು ಪೆಂಡಿಂಗ್ ಇದೆಯೋ ಆ ಕಂತುಗಳನ್ನ ನೀವು ನೆನ್ಪಿಟ್ಕೋಬೇಕಾಗತ್ತೆ. ನಾವು ಸರ್ಕಾರದ ಕಡೆಯಿಂದ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆಯೋ ಅಷ್ಟು ಕಂತಿನ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ. ಇದರಲ್ಲಿ ಯಾವುದೇ ರೀತಿಯಾಗಿ ಮೋಸ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಕಂತುಗಳು ಎಷ್ಟು ಪೆಂಡಿಂಗ್ ಇದೆಯೋ ಅದನ್ನ ನಿಮ್ಗೆ ನಾವು ಜಮಾ ಮಾಡೇ ಮಾಡ್ತೀವಿ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಹಣವನ್ನ ಮಾತ್ರ ಎಕ್ಸಾಕ್ಟ್ ಆಗಿ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇವತ್ತು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತದ್ದು ಇದನ್ನ. ಹಾಗೇನೆ ಯಾವಾಗ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬರತ್ತೆ ಅಂತ ನೀವು ಕೇಳ್ಬೋದು. ಸೊ ತುಂಬಾ ಜನ ಕಾಯ್ತಾ ಇರುವಂತದ್ದು ನೀವು ನೋಡ್ಬೋದು. ಲಾಸ್ಟ್ ಮಂತ್ ಎಂಟಲ್ಲೇ ಬರುತ್ತೆ ಅಂತ ಹೇಳಿದ್ರು, ಲಾಸ್ಟ್ ಮಂತ್ ಆಯ್ತು, ಈಗ ಸೆಪ್ಟೆಂಬರ್ ತಿಂಗಳು ಮಧ್ಯ ಮಂತ್ ಬಂತು ಅಂತಾನೆ ಹೇಳ್ಬೋದು. ಸೊ ಈ ಹದಿನೇಳನೇ ತಾರೀಕು ಕೂಡ ಬರ್ತಾ ಇದೆ. ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜನರಿಗೆ ಸರಿಯಾಗಿ ಸಿಗ್ತಾ ಇಲ್ಲ, ಹಾಗೆ ಜನರಿಗೆ ಸರಿಯಾಗಿ ಬರ್ತಾ ಇಲ್ಲ. ಸೊ ಇದರಗಳ ಮಧ್ಯದ ಗೊಂದಲದಲ್ಲಿ ಯಾವಾಗ ಸರ್ಕಾರ ಹಣ ಬಿಡುಗಡೆ ಮಾಡತ್ತೆ ಅನ್ನೋದನ್ನ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಸೊ ಹನ್ನೊಂದು ಕಂತಿನ ಹಣವನ್ನ ಪಡ್ಕೊಂಡಿರೋರು ಯಾರ್ಯಾರು ಇದ್ದೀರಾ ಅವರಿಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾವಾಗ ಎಕ್ಸಾಕ್ಟ್ ಆಗಿ ಈ ದಿನಾಂಕದಂದೇ ಬಿಡುಗಡೆ ಆಗತ್ತೆ ಅಂತ ಹೇಳಿ ಸರ್ಕಾರ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಖಂಡಿತವಾಗ್ಲೂ ನಿಮ್ಗೆ ಹಣ ಬರತ್ತೆ ಅಂತ ಹೇಳಿ ಸರ್ಕಾರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಖಂಡಿತ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಸೊ ಎಕ್ಸಾಕ್ಟ್ ಆಗಿ ಯಾವಾಗ್ಲೇ ಇದೇ ಡೇಟಲ್ಲಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ನಿಮ್ಗೆ ಈ ತಿಂಗಳು ಕೊನೆಯವರೆಗೆ ಬರ್ಬೋದು, ಅಥವಾ ಈ ತಿಂಗಳು ಮುಗಿಯೋದ್ರಷ್ಟರೊಳಗೆ ನಿಮ್ಮ ಖಾತೆಗಳಿಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ರು ಕೂಡ ಈ ಹಣವನ್ನ ಪಡ್ಕೊಂತೀರಾ. ಹಾಗೆ ನೀವೆಲ್ಲ ಎಷ್ಟು ಕಂತಿನ ಹಣವನ್ನ ಪೆಂಡಿಂಗ್ ಇದೆಯೋ ಅಷ್ಟು ಕಂತಿನ ಹಣವನ್ನ ನೀವು ಪಡ್ಕೊಂತೀರಾ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಖಂಡಿತ ಎಲ್ಲರ ಖಾತೆಗೂ ಹಣ ಜಮಾ ಆಗತ್ತೆ. ಹಣ ಈಗ ನೋಡ್ಬೋದು ತುಂಬಾ ಜನಕ್ಕೆ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಎಲ್ಲ ಜಿಲ್ಲೆಯ ಜನರಿಗೂ ಕೂಡ ಪೆಂಡಿಂಗ್ ಇದೆ. ಅಥವಾ ನೀವು ಈ ಜಿಲ್ಲೆಯವ್ರಿಗೆ ಬಂದಿದೆ, ನಮ್ಮ ಜಿಲ್ಲೆಯವ್ರಿಗೆ ಬಂದಿಲ್ಲ ಅಂತ ಇಲ್ಲ. ಇಲ್ಲಿ ಪ್ರತಿಯೊಂದು ಕರ್ನಾಟಕದಲ್ಲಿರುವ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹನ್ನೊಂದನೇ ಕಂತು ಹದಿಮೂರನೇ ಕಂತಿನ ಪೆಂಡಿಂಗ್ ಇದೆ. ಕೆಲವರಿಗೆ ಪಾಪ ಹತ್ತು ಹನ್ನೊಂದನೇ ಕಂತಿನ ಹಣವೇ ಬಂದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು ತುಂಬಾ ಜನಕ್ಕೆ ಪೆಂಡಿಂಗ್ ಇದೆ. ಪೆಂಡಿಂಗ್ ಯಾರ್ಯಾರಿಗಿದೆಯೋ ದಯವಿಟ್ಟು ನಿಮಗೆ ಎಲ್ಲ ಕಂತಿನ ಹಣ ಸಿಗತ್ತೆ ಅಂತಾನೆ ಹೇಳ್ತೀನಿ. ಹಾಗೇನೆ ಮುಂದಿನ ತಿಂಗಳಿಂದ ಯಾರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ. ಜೊತೆಗೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಬದಲು ಉಚಿತ ನಾಲ್ಕು ವಸ್ತುಗಳ ಕಿಟ್ ಅನ್ನ ಕೊಡ್ತಾರೆ ಅಂತ ಸೊ ಆಹಾರ ಸಚಿವರಾಗಿರುವಂತಹ ಎಚ್ ಮುನಿಯಪ್ಪ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ನೋಡಿ, ಟ್ಯಾಕ್ಸ್ ಪೇಯರ್ ಅಂತ, ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಆಗಲಿ ಅನ್ನಭಾಗ್ಯ ಯೋಜನೆಯ ಬೆನಿಫಿಟ್ ಕೂಡ ಸಿಗೋದಿಲ್ಲ. ಹಾಗೆ ಎ ಪಿ ಎಲ್ ಕಾರ್ಡ್ ಇರೋರು ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡದೆ gruhalakshmiyojane ಅರ್ಜಿಯನ್ನು ಹಾಕಿದ್ರಲ್ಲ ಅವ್ರಿಗೂ ಕೂಡ ಸಿಗುತ್ತೆ. ತುಂಬಾ ಜನಕ್ಕೆ B P L ration card ಇದ್ರೂ ಕೂಡ ನಿಮಗೆ gruhalakshmiyojane ಹಣ ಸಿಗ್ತಾ ಇಲ್ಲ. ಸೊ ಈ ತರ ಏನಾದ್ರು ಇದ್ರೆ ನೀವು ಹಾಕಿರುವಂತ ಅರ್ಜಿಯನ್ನ ಒಮ್ಮೆ ಮರುಪರಿಶೀಲನೆಯನ್ನ ಮಾಡಿಸಿ, ನಿಮ್ಮ ಹತ್ತಿರದಲ್ಲಿರುವಂತಹ ತಾಲೂಕು ಆಫೀಸು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಹೋಗಿ ಚೆಕ್ ಮಾಡಿಸಿ, ಅವ್ರು ಏನಾಗಿದೆ ಅಂತ ಎಕ್ಸಾಕ್ಟ್ ಆಗಿ ಹೇಳ್ತಾರೆ. ನಂತರ ನಿಮಗೆ ಯಾಕೆ ಹಣ ಬಂದಿಲ್ಲ ಅಂತ ಕೂಡ ಕ್ಲಾರಿಟಿ ಸಿಗತ್ತೆ ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು. ಹಾಗೆ ನಿಮ್ಮ ಮುಂದೆ ನಿಮಗೆ gruhalakshmiyojane ಪೆಂಡಿಂಗ್ ಇರುವಂಥ ಅಷ್ಟು ಕಂತಿನ ಹಣ ನಿಮಗೆ ಜಮಾ ಆಗುತ್ತೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ, ಧನ್ಯವಾದಗಳು.